ಈ ಸಾಯಂಕಾಲ ಸಮಯದಲ್ಲಿ ಹಕ್ಕಿ ಪಕ್ಷಿಗಳ ಕಲರವ ಧ್ವನಿ ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ಏನೋ ಒಂಥರ ಆನಂದ ಆಗ್ತಾ ಇದೆ. ಆ ಆ ನವಿಲು ನೋಡ್ತಾ ಇದ್ರೆ ಎಷ್ಟು ಚಂದ ಗರಿ ಬಿಚ್ಚಿ ಕುಣಿತಾ ಇದೆ.
ಈ ಗಂಧದ ಗುಡಿಯ ನಾಡಿನಲ್ಲಿ ಅಗ್ಗದ ಅರಸರಿಗೆ ಬಗ್ಗದ ಹುಲಿಯಾಗಿ ಕಂಡೆದೆಯ ಪುಂಡರಂತೆ ದಂಡು ಕಟ್ಟಿ ಮೆರೆತಿದ್ದಾನೆ ಈ ಡಾನ್ ಚಕ್ರವರ್ತಿ. ಇಲ್ಲಿ ಸುಂದರವಾಗಿ ಅರಳಿ ನಿಂತಿರುವ ಗುಲಾಬಿ ರೋಜ ಹುಡುಗಿ ಯಾರಿರ್ಬಹುದು? Hello, excuse me.
Yes, tell me. Hi Chakravarthy, ನೀವೇನು ಇತ್ತ ಕಡೆ? ಹೌದು, ಮನದಲ್ಲೇ ಏನೋ ಮಾತಾಡ್ತಾ ಇದ್ದೀರಲ್ಲ, something something.
Oh my god, Revathi Neena? Something something. Oh my god, Revathi Neena? ಇವನು ಏನು ವಿಚಾರ ಮಾಡಲ್ಲ, ಮೊದಲೇ ಆಚಾರ ಗೊತ್ತಿಲ್ಲ, ಸಿಂಹದಂತೆ ಗರ್ಜನೆ ಮಾಡ್ತಾನೆ ಇರ್ತಾನೆ. That is ಈ ಚಕ್ರವರ್ತಿ. ರೇವತಿ ನೋಡು ರೇವತಿ, ನೀನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಂಗ್ಲೆಂಡ್ಗೆ ಫ್ಯಾಷನ್ ಡಿಸೈನರ್ ಆಗಿ ಬಂದಿದ್ದೆ. ನಿನಗೆ ನೆನಪಿದೆಯಾ ನಮ್ಮ ಮೊದಲ ಭೇಟಿ ಎಲ್ಲಿ? ಅಲ್ಲೇ.
ಹೌದು, ನಾನು ಇಂಗ್ಲೆಂಡ್ಗೆ ಫ್ಯಾಷನ್ ಡಿಸೈನರ್ ಹೋಗಿದ್ದೆ. ಹೌದು, ಅಲ್ಲಿ ಫಸ್ಟ್ ರ್ಯಾಂಕ್ ಬಂದು ಇವಾಗ ತಾನೇ ಇಂಡಿಯಾಗೆ ಬಂದಿದೆ ಅಷ್ಟೇ.
ಆಗ ನಾನು ನಿನ್ನೆ ವಾಚ್ ಮಾಡ್ತಿದ್ದೆ.
ಏನು ನಿನ್ನ ಸ್ಟೈಲು, ಏನು ನಿನ್ನ ಸ್ಮೈಲು, ನೀನು ಕೊಡುವ ಲುಕ್ಕು, ಫ್ಯಾಷನ್ ಡ್ರೆಸ್ ನೋಡಿ ವಿದಾ ಬಿದಾಗಿಬಿಟ್ಟ ರೇವತಿ.
ಹೌದು, ಇಂಟರ್ ನ್ಯಾಷನಲ್ ಡಾನ್ ಆದ ನೀನು ರೌಡಿಗಳಿಗೆ ಕೆಚ್ ಹಾಕೋದನ್ ಬಿಟ್ಟು ನನಗೆ ಕೆಚ್ ಹಾಕಿದಂತೆ ಕಾಣಿಸುತ್ತದೆ.
ರೇವತಿ, ಮೊನ್ನೆ ನಿಮ್ಮ ಮನೆಯಲ್ಲಿ ಕಂಡ ಕ್ಷಣ ನನ್ನ ಕಣ್ಣಿಗೆ ನಿದ್ದೇ ಇಲ್ಲ. ಈ ನನ್ನ ಮನಸ್ಸು ಸುದ್ದಿಯಲ್ಲಿಲ್ಲ. ಒಟ್ಟಾರಾಗಿ ಹೇಳ್ಬೇಕಂದ್ರೆ ನಿನ್ನ ಮ್ಯಾಲೆ ಪ್ಯಾರಿಗಾಗಿಬಿಟ್ಟಿದೆ.
ವಾಟ್? ಏನ್ ಹೇಳ್ತಾ ಇದ್ದೀರಾ ನೀವು? ನೋಡಿ, ನಾನು ಭರತನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅವನನ್ನೇ ಮದುವೆ ಮಾಡ್ಕೋಬೇಕಂತ ತೀರ್ಮಾನನೂ ಮಾಡಿದ್ದೀನಿ.
ಇದು ಬರೀ ಪ್ರೀತಿಯ ಕಪಟ ನಾಟಕ ತಾನೆ? ಮದುವೆ ಅವನೇ ಆಗು, ಯಾರು ಬೇಡ ಅಂತಾರೆ. ಪ್ರೀತಿ ಮಾತ್ರ ನನ್ನನೇ ಮಾಡು. ನಿನಗೆ ಸ್ವರ್ಗ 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 ಸುಖವನ್ನು ಕೊಡುತ್ತೀನಿ.
ನೋಡು, ಆ ಶ್ರೀರಾಮನಿಗೂ ಅವರ ತಮ್ಮ ಭರತನಿಗೂ ಪ್ರೀತಿಯ ನಾಟಕವನ್ನಾಡಿ ಅವರ ಮನೆಗೆ ಹೋಗಿ ಅವರ ಮನೆ ಒಡೆಯುವುದೇ ನನ್ನ ಮುಂದಿನ ಗುರಿ.
ರೇವತಿ, ನೀನೊಂದು ಮಾತು ಹ್ಞೂ ಅನ್ನು. ಆ ಶಿವಲಿಂಗನ ಸಂಸಾರವನ್ನು ಬಾಂಬ್ ಇಟ್ಟು ಭಸ್ಮವನ್ನು ಮಾಡಿಬಿಡುವೆ.
ಬೇಡ ಚಕ್ರವರ್ತಿ, ನೋಡು, ನನಗದಿಷ್ಟ ಇಲ್ಲ. ಅವರು ನಮ್ಮನ್ನ ಹೇಳ್ದ ಹಾಗೆ ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯ್ಬೇಕು. That is Revathi.
ನಿಜ ಹೇಳು ರೇವತಿ, ನನ್ನ ಕಂಡ್ರೆ ನಿನಗೆ ಇಷ್ಟನಾ ಇಲ್ವಾ?
ಹೌದು ಹೌದು.
ಈ ನಿನ್ನ ಸರಳವಾದ ಸೈಲೆಂಟ್ಗೆ, ಈ ನಿನ್ನ ಕೆಚ್ಚದೆ ವೈಲೆಂಟ್ಗೆ, ಹುಡುಗರಿಗೆ ಹುಚ್ಚಿಡಿಸುವ ಈ ನಿನ್ನ ಟ್ಯಾಲೆಂಟ್ಗೆ ಸೋತು ಶರಣಾದ Revathi. I love you I love you Revathi.
ನೋಡು ಚಕ್ರವರ್ತಿ, ನನಗೂ ಕೂಡ ನಿಮ್ಮನ್ನ ಕಂಡ್ರೆ ಕ್ರಶ್ ಇತ್ತು. ಆದ್ರೆ ನನ್ನ ಮನಸ್ಸಿನ ಗೂಡಿನಲ್ಲಿ ಬಚ್ಚಿಟ್ಕೊಂಡಿದ್ದೆ. ಆದ್ರೆ ಅದು ಇವತ್ತು ರಿವೀಲ್ ಆಯ್ತು.
ನನ್ನ ಪ್ರೀತಿಯನ್ನು ಒಪ್ಪಿಕೊಂಡಿಯಲ್ಲ, ನನ್ನ ಲಕ್ಕಿನ ಜೊತೆಗೆ ನಿನ್ನ ಲೈಫ್ ಕೂಡ ಚೇಂಜ್ ಆಯ್ತಂತ ತಿಳಿ ಮಾಡಿಸಿಕೊಡುವೆ ನಿನ್ನ ಮುದ್ದಾದ ಕೈಗೆ ಬಂಗಾರದ ಬಳೆ.
ಹೊಗಳಿದ್ದು ಸಾಕು ಚಕ್ರವರ್ತಿ. ನಾನು ನಿನ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬೇಡ. ನೋಡಿ, ಒಂದು ವೇಳೆ ನೀವು ನನಗೆ ಮೋಸ ಮಾಡಿದ್ದೆ ಆದ್ರೆ ನಿಮ್ಮನ್ನ ಜೀವಂತ ಉಳಿಸೋದಿಲ್ಲ.
ನನ್ನ ಮೇಲೆ ನಂಬಿಕೆ ಇಲ್ಲವೇ? ನನ್ನ ಮುದ್ದಿನ ಬಂಗಾರದ ಜಿಂಕೆ ಹುಚ್ಚನಂತೆ ಪ್ರೀತಿಸುವೆ, ಮೆಚ್ಚುವ ಹೃದಯದ ಅರಸಿ ರೇವತಿ.
ಓಹೋ, ಮುದ್ದಾದ ದುಂಡು ಮುಖದ ರಾಜಕುಮಾರ. ಬಾ ಬಾ ಚಕ್ರವರ್ತಿ, I love you.
I love you too Revathi. ನೀಡು ಒಂದು ಸಿಹಿ ಮುತ್ತಿನ ಕಾಣಿಕೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚಲುವೆ ಚಲುವೆ ಬೇಲೂರ ಚಂದ ಚಲುವೆ, ಯಾಕೋ ಯಾಕೋ ನೀ ಕತೆ ನನ್ನ ಮನವೇ. ಚಲುವೆ ಚಲುವೆ ಬೇಲೂರ ಚಂದ ಚಲುವೆ, ಯಾಕೋ ಯಾಕೋ ನೀ ಕತೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚಲುವ ಚಲುವ
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ, ಎರಡಿನಾಟದಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಹೇಳಲೀಗ ಆಸ್ತಿ ಬಾರದಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ತುಂಬ ಚೆಲುವೆ, ಯಾಕೋ ಯಾಕೋ ಈ ಕತೆ ನನ್ನ ಮನವೇ. ಹರಿಯೋ ನದಿಯೋ ಬದಲಾಯ್ತು ಪ್ರೇಮದಿಂದ, ಮೊದಲ ಸ್ಪರ್ಶದಲ್ಲಿ ಪೂರ್ವ ಪುಣ್ಯ ಸೆಳೆದಾಗ, ಮೊದಲಿನ ಆಟದಲ್ಲಿ ಪೂರ್ವ ಜನ್ಮ ಸೆಳೆದಾಗ, ಏನು ಮಾಡಲಿ ಈಗ ಆಸೆ ಬಾರದಿದೆ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ತಂದ ಚೆಲುವೆ, ಯಾಕೋ ಯಾಕೋ ಈ ಕತೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಲಾ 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 ಲಾ.
दोस्त किसका दौलत नहीं, कौन किसका औरत नहीं, मगर वक्रतुंडा किसी का दोस्त नहीं।
ಯೇಸುವ ನನ್ನ ಮಗ ಚಕ್ರವರ್ತಿ, ನಾನ್ ಪ್ರೀತಿಸಿದ ಹುಡುಗಿ ಜೊತೆಗೆ ರೋಮ್ಯಾನ್ಸ್ ಮಾಡಲು ಎಷ್ಟು ಧೈರ್ಯ ನಿನಗೆ? ಏ ಬುಲ್ಬುಲ್, ಎಷ್ಟು ಜನ ಬೇಕೆ ನಿನಗೆ?
ಚಕ್ರವರ್ತಿ, ನಾನ್ ನಿನಗೆ ಹೇಳಿದ್ನಲ್ಲ, ನನ್ನನ್ನ ಕಾಡ್ತಿದ್ದ, ನನಗೆ ಟಾರ್ಚರ್ ಕೊಡ್ತಿದ್ದ ಅಂತ. ಅವನು ಇವನೇ ವಕ್ರತುಂಡ ಅಂತ.
ಲೇ ವಕ್ರತುಂಡ, ವೃತ್ತ ಎಳೆದಾಯ್ತು, ಹುತ್ತು ರೆಡಿ ಆಯ್ತು. ಈ ಇಷ ಕಕ್ಕುವ ಕಾಳಿಗ ಸರ್ಪದ ಜೊತೆ ಚೆಲ್ಲಾಟ ಆಡಬೇಡ. ಬದುಕುವ ಆಸೆ ನಿನಗಿದ್ದರೆ ಈ ಹೆಣ್ಣಿನ ಸಂಘ ಬಿಟ್ಟು ಹೊರಟೋಗು ಇಲ್ಲಿಂದ ಬೇಗನೆ.
ಏ ಚಕ್ರವರ್ತಿ, ನೀನು ಸೈಕೋ ಕಿಲ್ಲರ್ ಆಗಿರ್ಬೋದು, ನಿನ್ನಂತ ಮಿಲ್ಲರ್ಗಳನ್ನು ಬಿಲ್ಲು ಮಾಡುವ ಬಿಲ್ಲು ಬೇಟೆಗಾರ್ ರೌಡಿ ಡೌನ್ ವಕ್ರತುಂಡ ಜಂಗಲ್ ಗಜಾಕಿ.
ನಿನ್ನಂತ ಎಷ್ಟು ಜಾತಿಗಳನ್ನು ತಿರುಬೋಕಿ ಮಾಡಿ ಆರಡಿ ಗುಂಡಿ ತೋಡಿ ಮುಚ್ಚಲು ಬಂದ ಚಚ್ಚದೆ ಗರುಡಗಂಡ ಬೇರುಂಡದನ ಈ ಅಂಡರ್ವರ್ಲ್ಡ್ಗೆ ಡಾನ್ ಚಕ್ರವರ್ತಿ.
ನಿನ್ನಂತ ಖರ್ಚಿಸುವ ಗಂಡುಗಳನ್ನೇ ಭೇಟಿಯಾಡುವ ರಣಬೇಟೆಗರ ಈ ವಕ್ರತುಂಡ. ಮರ್ಯಾದಿಂದ ಇವಳನ್ನು ನನಗೆ ಒಪ್ಪಿಸಿ ನಿನ್ನ ಪ್ರಾಣ ಉಳಿಸುವ ಚಕ್ರವರ್ತಿ.
ಹಾರು ಹಕ್ಕಿಯ ಪುಕ್ಕ ಎನಿಸು ಮಗ ನಾನು. ನನ್ನ ಮುಂದೆ ತೋರಿಸ್ತೇನೋ ನಿನ್ನ ಲೊಚ್ಚ ಬುದ್ಧಿ. ನನ್ನ ಬಂದುಕಿನಿಂದ ನಿನ್ನ ಸುಟ್ಟು ಬಿಡುವೆ.
ವೇಷ ಮರೆಸಿಕೊಂಡು ದೇಶ ಸುತ್ತೋ ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ಕಾಡಿನಲ್ಲಿ ಕಂಗೆಟ್ಟ ಹುಲಿಯಂತೆ ಆರ್ಭಟಿಸಿ ಹಸಿ ಮಾಂಸದ ಪ್ರಾಣಿಯ ಬಿಸಿ ರಕ್ತ ಕುಡಿದ ರಕ್ತಾಕ್ಷದನು ಈ ವಕ್ರತುಂಡ.
ಕೆಂಗೆಟ್ಟ ಹುಲಿ, ನಿನ್ನಂತೆ ಆರ್ಭಟ ಮಾಡುವ ಹುಲಿ ಹುಲಿ ಹುಲಿಗಳನ್ನು ಈ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಈಲಿ ತರ ಸಾಕಿದ್ದೀನಿ. ನಿನ್ನಂತ ಕೊಬ್ಬಿದ ಹುಲಿಯನ್ನು ಬೇಟೆಯಾಡೋದು ನನಗೆ ಚೆನ್ನಾಗಿ ಗೊತ್ತು. ದಾರಿಗೊಳಿಸುವೆ ನಿನ್ನ ಕತ್ತು.
ಗೊತ್ತು.
ಆ ರಂಗೇಗೌಡ ತಿಂದು ಬಿಸಾಕಿ ಸಿಪಿ ಒಗದ ಎಲುಬು ಸೀಪೋ ನಾಯಿ ನೀನು. ನೀನು ನನ್ನ ಕತ್ತು ಕತ್ತರಿಸುವ್ಯಾ? ಕಾಮದ ಮತ್ತಲ್ಲಿ ಕಾಣುವ ನಿನಗೆ ಬಾಹುಬಲಿ ತರಕ ಖಡ್ಗ ಬಿಸಿ ನೆತ್ತ ನೆಲದ ಮೇಲೆ ರಕ್ತದ ಕಾವಲಿ ಹರಿಸಿ ಬಿಡುವ.
ಈ ಚಕ್ರವರ್ತಿ ಇಡೀ ಅಂಡರ್ವರ್ಲ್ಡ್ಗೆ ಅಧಿಪತಿ. ಕೋಲೆ ಸುಲಿಗೆ ಮಾಡಿ ಡಾನದವನಲ್ಲ, ನಿನ್ನಂತ ರೇಪ್ ಮಾಡಲು ಬಂದ ರೌಡಿಗಳಿಗೆ ಹಾಕ್ಬಿಟ್ಟು ಡಾನದವನು.
ಬಿಸ್ಲೇರಿ ವಾಟರ್ ಕುಡಿದ ನಿನಗ ಎಷ್ಟು ಪೊಗರಿರ್ಬೇಕಾದ್ರ ಕಾಡಿನಲ್ಲಿ ಪ್ರಾ ಕಾಡಿನ ಪ್ರಾಣಿಗಳ ಬಿಸಿ ರಕ್ತವನ್ನು ಸೋಪ್ ಮಾಡಿ ಘಟ ಘಟನೆ ಕುಡಿದ ಈ ವಕ್ರ ತುಂಡನ ತೋಳಿನ ಬಲ ನಿನಗೇನು ಗೊತ್ತಿಲ್ಲ ಚಕ್ರವರ್ತಿ.
ವಕ್ಕರ ತುಂಡ ಗುಂಡಿಗೆ ಗಟ್ಟಿ ಏತಿ ಅಂತ ಬಂಡೆಗೆ ತಲೆ ಚಚ್ಚಿಕೊಳ್ಳುವ ಕೆಲಸವನ್ನು ಮಾಡಬೇಡ. ಮರ್ಯಾದೆಗೆ ಹೊರಟು ಹೋಗಿದ್ರೆ ಜೀವ ಉಳಿಯುತ್ತೆ. ಗುರಿ ಇಟ್ಟು ಗುಂಡು ಹಾರಿಸಿದ್ರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
ಲೇ ಚಕ್ರವರ್ತಿ, ನಿನ್ನ ಒಂದು ಬಂದೂಕಲ್ಲ, ನಿನ್ನಂತ ನೂರು ಬಂದೂಕು ನನ್ನ ಎದುರು ಗುಂಡು ಹಾಕಿದ್ರು ಹೆದರಿ ಹಿಂದೆ ಹೆಚ್ಚೋಡೋ ಮಾತೇ ಇಲ್ಲ. ದಮ್ಮಿದ್ರೆ ಹಾರ್ಸಲೇ ಬಂಡಿದೇರಿ ಐತ ಬಡ್ಡಿ ಮಗ. ಲೇ ರೇವತಿ, ಇವತ್ತು ಈ ಚಕ್ರವರ್ತಿ ಇದಾನಂತ ನೀನು ಸೇಪು. ಮತ್ತೆ ಒಬ್ಬಳೆ ಸಿಕ್ಕಿದ್ರ ನನ್ನ ಕೈಯಲ್ಲೇ ನೀನು ರೇಪು. ಬರ್ತೇನೆ ಬ್ಯೂಟಿ.
ಬರುತ್ತಿದ್ದ ಕಾಲ ಹೋಗು ವಕ್ಕರ ತುಂಡ ಹೋಗು. ಕರಡಿಯಂತೆ ಬಂದು ನಮ್ಮ ಮೂಡು ಆಪ ಮಾಡಿಬಿಟ್ಟಿಯಲ್ಲ. ರೇ- ರೇವತಿ ನಡಿ, ಬೆಳಗಾವಿಗೆ ಅಡ್ಡಾಡಿ ಬರೋಣ.
ಆಯ್ತು ಚಕ್ರವರ್ತಿ, ಬನ್ನಿ ಹೋಗೋಣ.